ನಾ ನಿಮ್ಗೆ ದಯವಿಟ್ಟು ಆಟ ಮಿಸ್ಗೈಡ್ ಮಾಡಬೇಡ್ರಿ.
ಮೀಡಿಯಾ ಮೆಸೇಜ್ ಕೊಡೋಕೆ ಸರ್. ಸರ್ ನೋಡಿ ನೋಡಿ
ನೀವು ಮಿಸ್ಗೈಡ್ ಮಾಡಕ್ ನಾನು ಮೀಡಿಯಾ
ಮಿಸ್ಗೈಡ್ ಮಾಡಕತ್ತಿಲ್ಲ.
ವೀಕ್ಷಕರೇ, ಇದು
ನಾನು ಏನಂದೆ ಮೀಡಿಯಾ
ಇವ್ರ್ಯಾಕೆ ಬಂದಿಲ್ಲ?
ಸರ್ಕಾರಿ ಸಮಯ ಅಂತಂದ್ರೆ ಮಿಸ್ಗೈಡ್ ಮಾಡೋದಂತೆ. ನೋಡಿ, ಇಷ್ಟು ಕೇರ್ ಕೇರ್ಲೆಸ್ ಹೇಳ್ರಿ, ಒಂದು ರೆಸ್ಪೆಕ್ಟ್ ಕೂಡ ಇಲ್ಲ. ಅಲ್ಲಿ ಫೋನ್ ಆಪರೇಟ್ ಮಾಡ್ತಾರೆ, ಹಾ ಹೇಳ್ರಿ, ಇಷ್ಟು ದುರಂಕಾರ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Namastekarnatak ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ತಹಸೀಲ್ದಾರ್ ಆಫೀಸ್ ಅಂದ್ರೆ ಸಾಮಾನ್ಯ ಜನಗಳು ಸಮಸ್ಯೆ ತಗೊಂಡು ಬಂದ್ರೆ ಆ ಸಮಸ್ಯೆಗಳನ್ನ ಸರಿಪಡಿಸಿಕೊಡುವುದು ತಹಸೀಲ್ದಾರ್ ಆಫೀಸಲ್ಲಿ ಇರೋ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿ ಕೆಲಸವಾಗಿದೆ ಸ್ನೇಹಿತರೆ. ಅದು ನಿಮಗೂ ಕೂಡ ಗೊತ್ತು. ಆದ್ರೆ ಇಲ್ಲಿ ಹಾವೇರಿ ಜಿಲ್ಲೆ ಸವಣೂರ್ ತಹಸೀಲ್ದಾರ್ ಆಫೀಸಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ಆಫೀಸಿಗೆ ಬರ್ತಾ ಇಲ್ಲ ವೀಕ್ಷಕರೇ. ಇದು ಫಸ್ಟ್ ಒಂದೇ ಪ್ರಾಬ್ಲಮ್ ಇದು. ಬನ್ನಿ ಒಂದೊಂದಾಗಿ ಸೆಕ್ಷನ್ ಗಳನ್ನ ನೋಡ್ಕೊಂಡ್ ನೋಡ್ಕೊಂತ ಹೋಗೋಣ, ಯಾರ್ಯಾರು ಬಂದಿಲ್ಲ, ಯಾರ್ಯಾರು ಬಂದಿದ್ದಾರೋ ಅಂತ. ಮೊದಲೇ ಮೊದಲನೇದಾಗಿ
ಪಟ್ಟಣದ ಒಂದು ತಹಸೀಲ್ದಾರ್ ಆಫೀಸ್ ಬಂದಿದ್ದೀವಿ. ತಹಸೀಲ್ದಾರ್ ಆಫೀಸಲ್ಲಿ ಏನಪ್ಪಾ ಅಂತಂದ್ರೆ ಪ್ರಾಬ್ಲಮ್, ಬೆಳಿಗ್ಗೆ ಸರ್ಕಾರಿ ಅಧಿಕಾರಿಗಳು ಸಿಬ್ಬಂದಿಗಳು ಟೈಮ್ ಸರಿ ಯಾರು ಇರಲ್ಲ. ಅಂದ್ರೆ ಅವರು ಏನು ಟೈಮಿಂಗ್ ಇರುತ್ತೆ ಅವ್ರು ಯಾರು ಇರಂಗಿಲ್ಲ. ನಾವು ಅಬ್ಸರ್ವ್ ಮಾಡಿದ್ವಿ. ಆದ್ರೆ ಇವತ್ತು ಅದರ ಬಗ್ಗೆ ಡಿಕ್ಲರೇಷನ್ ಕೇಳೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಸಂಬಂಧಪಟ್ಟ ಹಾಗೆ ಒಬ್ಬರು ಸಾಹೇಬರು ಇದ್ದಾರೆ. ಸರ್ ಹೇಳಿ, ತಮ್ಮ ಹೆಸರು?
ನಮ್ಮ ಸಾಹೇಬ್ ಕೇಳ್ಕೊಂಡೆ, ಮಾತಾಡ್ಬೇಡ ಮಾತಾಡಬೇಡ.
ನೋಡಿ ನೋಡಿ ವೀಕ್ಷಕರೇ, ಇವರು ಇವರು ಅವರೇ ಸಾಹೇಬ್ರು ಕೇಳಿ ಹೇಳ್ತಾರಂತೆ.
ಯಾರಿಗೆ ಕೇಳಿ ಮತ್ತೆ
ಅಂದ್ರೆ ಇವ್ರು ಇರೋದಕ್ಕೆ ಸಾಹೇಬ್ರು ಕೇಳಿ ಗೌರ್ಮೆಂಟ್ ಸಂಬಳ ತಗೊಂತಾರೆ ನೀವು?
ನಾ ಅದನ್ನ ಹೇಳಕತ್ತಿಲ್ಲ, ಮತ್ತೆ ಮೀಡಿಯಾಕ ನಾವು ಮೆಸೇಜ್ ಕೊಡ್ಬೇಕು ಹೇಳಕತ್ತಿಲ್ಲ.
ಹೇಳಿ ಹೇಳಿ
ನಿಮ್ಗೆ ದಯವಿಟ್ಟು ಆಟ ಮಿಸ್ಗೈಡ್ ಮಾಡಬೇಡ್ರಿ.
ಮೀಡಿಯಾ ಮೆಸೇಜ್ ಕೊಡೋಕೆ ಸರ್. ಸರ್
ಮಿಸ್ಗೈಡ್
ನೀವು ಮಿಸ್ಗೈಡ್ ಮಾಡಕ್ ನಾನು
ನೋಡಿ ನೋಡಿ
ಮಿಸ್ಗೈಡ್ ಮಾಡಕತ್ತಿಲ್ಲ.
ಮೀಡಿಯಾ ನಾನು ಏನಂದೆ
ವೀಕ್ಷಕರೇ, ಇದು
ಇವ್ರ್ಯಾಕೆ ಬಂದಿಲ್ಲ?
ಮೀಡಿಯಾ
ಸರ್ಕಾರಿ ಸಮಯ ಅಂತಂದ್ರೆ ಮಿಸ್ಗೈಡ್ ಮಾಡೋದಂತೆ.
ನಾ ಕೇಳಿಲ್ಲ, ನೀವೇನು ಕೇಳೇ ಇಲ್ಲ, ನೀವೇನು ಕೇಳೇ.
ಸರ್ಕಾರಿ ಸಮಯಕ್ಕೆ ಸರಿಯಾಗಿ ಯಾಕೆ ಬಂದಿಲ್ಲ ಅಂದ್ರೆ ಮಿಸ್ಗೈಡ್ ಮಾಡೋದಂತೆ.
ಇದೇ ತರ ಅಲ್ಲೇ ಪಕ್ಕದಲ್ಲಿರೋ ಸಿರಸ್ತಾರ್ ಕಡೆ ಹೋದ್ವಿ. ಅಲ್ಲಿ ಅಲ್ಲಿ ಹೋದಾಗ ಸಮಯ ಎಷ್ಟಾಗಿತ್ತು ಅಂತ ನೀವೇ ನೋಡಿ.
ಸಿರಸ್ದಾರ ಮತ್ತು ಒಬ್ಬ ಮೇಡಮ್ ಬಿಟ್ರೆ ಯಾರು ಇಲ್ಲ ಅಲ್ಲಿ. ಇದೇ ಪ್ರಶ್ನೆನ ಅಲ್ಲಿದ್ದ ಸಿರಸ್ದಾರನಿಗೆ ಕೇಳಿದ್ರೆ ಏನು ಅಂತ ಹೇಳಿದ್ರು ಅಂತ ಅನ್ನೋದನ್ನ ನೀವೇ ನೋಡ್ಕೊಂಡ್ ಬನ್ನಿ.
ಏ ಹಳಕಲ್ಲ ಬಸ್ಸು ಬಂದ ಸರ್, ಬಸ್ಸು ಬಂದ.
ಕರೆಸ್ರಿ, ಎಲ್ಲಿ ಅದಾನ?
ನೋಡಿ ವೀಕ್ಷಕರೇ, ಇದು ಬೆಳಿಗ್ಗೆ ಬಂದಿದ್ದಾರೆ ಅಂತಂದ್ರೆ ಇಲ್ಲಿ ನೋಡಿ ಎಲ್ಲ ಕುರ್ಚಿಗಳು ಖಾಲಿ ಇದ್ದಾವೆ ನೋಡಿ, ತಾವು ಗಮನಿಸಬಹುದು.
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ, ಸುಮ್ಮನೆ ಹೋಗಿ ಬಿಡ್ತಾರೆ ನೋಡಿ.
ಸಿಬ್ಬಂದಿ
ಸಿಬ್ಬಂದಿ, ಕೆಲವೊಂದು ಸಿಬ್ಬಂದಿಗಳು ಬಂದಿರಲ್ಲ, ಯಾಕೆ?
ಲೇಟಾಗಿ ಬರಾಕತ್ತಾರ ಸರ್, ಸಾಹೇಬ್ರ ಮೇಲೆ ರಿಪೋರ್ಟ್ ಮಾಡ್ತೀನಿ.
ಆ ರಿಪೋರ್ಟ್ ಮಾಡಕ್ಕೆ ನಾವು ವಿಡಿಯೋ ಮಾಡ್ತೀವಿ.
ಓಕೆ ಸರ್, ಓಕೆ, ಒಳ್ಳೇದು.
ಹಾ, ನ್ಯೂಸ್ನ್ಯಾಗ ಹಾಕಿ ಆ ರಿಪೋರ್ಟ್ ಕೊಡು ಅಂದ್ರ ಅವ್ರ
ಅದ ಅದ
ಅಂದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ,
ಎ ಸಿ ಸಾಹೇಬ್ರ, ಅದಕ್ಕೆ ನಾವು
ಓಕೆ ಓಕೆ.
ಒಂದ್ ನಿಮಿಷ, ಇವಾಗ ಇದು ಪ್ರಾಬ್ಲಮ್ ಇವತ್ತಿಂದ ಅಷ್ಟೇ ಅಥವಾ ವರ್ಷಾಂತ ವರ್ಷಾಂಗಟ್ಲೆ ನಡೆದಿದೆ?
ಮಾಡ್ತಾ ಇರೋದು.
ಇಲ್ಲ, ಅಷ್ಟು ದಿನ ಇಲ್ಲ ಸರ್, ಇಲ್ಲ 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 ಸರ್, ಹಂಗೇನಿಲ್ಲ
ಹ್ಮ್ ಹೌದಾ? ನಾನು ತೋರಿಸ್ಬಿಡ್ಲಾ ವಿಡಿಯೋ? ಇದಕ್ಕೆ ಮುಂಚೆ ವಿಡಿಯೋ ತೋರಿಸ್ಲಾ?
ಇಲ್ಲ ಸರ್, ಸಾಹೇಬ್ರ ಜೊತೆ ಚರ್ಚೆ ಮಾಡ್ತೀವಿ.
ತಾವು ಇಲ್ಲ ಅದರಲ್ಲಿ, ತಾವು ಒಪ್ಕೋಬೇಕಾಗುತ್ತೆ. ಇಲ್ಲ ಒಪ್ಕೊಂತೀರಾ? ಅದು
ಅಲ್ಲ, ನಾವು ವಾದ ಮಾಡಕ್ಕಂತೂ ಬರೋದಿಲ್ಲ ಸರ್.
ವಾದ ಮಾಡೋದಕ್ಕೆ ಅಂತೆ, ವಾದ ಮಾಡ ವಾದ ಮಾಡಲ್ಲ ಅಂತ ಹೇಳಿಲ್ಲ.
ನಾವು ಅಲ್ಲ ಇಲ್ಲ ಇಲ್ಲ, ವಾದ ಮಾಡಕ್ಕಿಲ್ಲ, ವಾದ ಸಾಹೇಬ್ರು ಮಾಡ್ತಾ ಇರ್ತಾರ, ಅದಕ್ಕೆಲ್ಲ ವಾದ ಮಾಡ್ತಾರೆ.
ಪ್ರಶ್ನೆ ಪ್ರಶ್ನೆ ತಗೊಳ್ಳಿ ಅಷ್ಟೇ.
ಇಲ್ಲ, ಅದನ್ನ ಹೇಳಿದೆ, ಅದನ್ನ ಹೇಳಿದ್ನಲ್ಲ, ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ದೆ ನಾನು.
ವಾದ ಮಾಡಿ ಅಂತ ಅಂತ ಹೇಳ್ತಾ ಇದ್ದಾರೆ. ಹಾ, ಚರ್ಚೆ ಮಾಡ್ತಿದಾರ ಇವಾಗ.
ಚರ್ಚೆ ಇಲ್ಲ
ಏನ್ ಏನ್ ಹೇಳಿ ಇವಾಗ ಇದ್ರ ಬಗ್ಗೆ ಏನ್ ನಮ್ಗೆ ಏನು ಬೇರೆ ಬೇರೆ ಬೇಡ.
ಸರ್, ಲೇಟಾಗಿ ಬ ಹೋಗ್ತೇವೆ ನಾ ಏನು.
ಇವಾಗ ಜನಗಳು ಹಳ್ಳಿಯಿಂದ ಬರ್ತಾರೆ, ಟೈಮ್ ಒಂದ್ ನಿಮಿಷ, ಟೈಮ್ ಸಮಯಕ್ಕೆ ಸರಿಯಾಗಿ ಬಂದಿರ್ತಾರೆ, ತಾವು ಇರ್ತೀರಾ ಅಂತೇಳಿ ನಂಬಿಕೆ ಮೇಲೆ ಬಂದೇ ಬರ್ತಾರೆ.
ಹೌದು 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 ಸರ್,
ಆವಾಗ ತಾವು ಇರ್ಲಕ್ಕಂದ್ರೆ ಜನ ಏನ್ ಮಾಡ್ಬೇಕು ಹೇಳಿ?
ತೊಂದರೆ ಆಗ್ತದೆ.
ಈ ಸಮಯದಲ್ಲಿ ತೊಂದರೆ ಆಗ್ತದೆ.
ಇಲ್ಲ, ತೊಂದರೆ ಆಗ್ತದೆ ಸರ್, ತೊಂದರೆ ಆಗ್ತದೆ.
ಅದಕ್ಕೆ ಏನ್ ಮಾಡ್ಬೇಕು?
ಅದಕ್ಕೆ ನಾವು ಸಾಹೇಬ್ ರಿಪೋರ್ಟ್ ಮಾಡ್ತೀವಿ ಸರ್, ಮತ್ತೆ ಸಿಚುವೇಶನ್ ಅದನ್ನ ಸಾಹೇಬ್ರು ಹೇಳೋದು ಸರ್ ಮಾತು ಹಾಂ ಅಂದ್ರೆ
ಸಾವಿರ ರೂಪಾಯಿ ಮಾಡ್ತಾ ಏನ್ ಕ್ರಮ ಕೈಗೊಳ್ ಕೈಗೊಳ್ತೀರಿ ಹೇಳಿ? ಸಾವಿರ ಮುಂದೆ ಹೇಳಿದ್ರಿ, ಇಲ್ಲಿ ಏನು ಹೇಳಂಗಿಲ್ಲ. ಈಗ ಬಂದಿಲ್ವಲ್ಲ ಇವ್ರ ಬಗ್ಗೆ ಏನ್
ಇಲ್ಲ ಸರ್, ಅದನ್ನ ಸಾಹೇಬ್ರನ್ನ ಹೇಳ್ತೀನಿ, ರಿಪೋರ್ಟ್ ಮಾಡ್ತೀನಿ ಅಂತ ಸರ್.
ನೋಡಿ, ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ತಮ್ಮ ಸಿಬ್ಬಂದಿಗಳ ತಪ್ಪನ್ನ ಮುಚ್ಚಿ ಹಾಕೋಕೆ ಪ್ರಯತ್ನ ಮಾತಾ ಮಾಡ್ತಾ ಇದ್ದಾನೆ. ಮಾತುಗಳಲ್ಲಿ ಗಮನಿಸಿರ್ಬೇಕು ತಾವು. ಆಲ್ಮೋಸ್ಟ್ ಹಳ್ಳಿಯಿಂದ ಜನ ಜಾಸ್ತಿ ಬರೋದೇ ಇವ್ರ ಕಡೆನೆ. ಅದೇ ದುರಾದೃಷ್ಟ, ಇವರು ಕೂಡ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ನೆಕ್ಸ್ಟ್ ಆಫೀಸ್ ಎ ಸಿ ಆಫೀಸ್ಗೆ ಹೋಗೋಣ. ಇವಾಗ ಎ ಸಿ ಆದ್ರೂ ಸಮಯಕ್ಕೆ ಸರಿಯಾಗಿ ಬಂದಿರ್ತಾರೆ ಅನ್ನೋ ನಂಬಿಕೆ ಇದೆ, ಬಂದಿರ್ಬೋದು. ಅಲ್ಲೊಂದ್ಸಾರಿ ಹೋಗಿ ಬರೋಣ ಬನ್ನಿ. ಇಲ್ಲಿಯೂ ಕೂಡ ಇದೆ ಗ್ರಹಚಾರ. ಸಮಯ ಬೆಳಿಗ್ಗೆ ಹತ್ತು ಗಂಟೆ ಹತ್ತು ನಿಮಿಷ ಆದ್ರೂ ಯಾರು ಬಂದಿಲ್ಲ. ನೋಡ್ಲಿಕ್ಕೆ ಎ ಸಿ ಆಫೀಸ್ ಅಂದ್ರೆ ಅಸಿಸ್ಟೆಂಟ್ ಆಫ್ ಕಮಿಷನರ್, ಇದು ಕೂಡ ಎಷ್ಟು ದೊಡ್ಡ ಹುದ್ದೆ ಅಂದ್ರೆ ನೋಡಿ, ಆ ಹುದ್ದೆಗೆ ಒಂದು ಗೌರವ ಬೇಡವಾ? ತಿರ್ಗಾ ಏನ್ ಮಾಡಿದ್ವಿ ಅಂದ್ರೆ, ಇವಾಗಾದ್ರೂ ಬಂದಿರ್ಬೋದು ಅಂತ ಹತ್ತು ನಲವತ್ತಕ್ಕೆ ಒಂದ್ಸಾರಿ ಅದೇ ಎ ಸಿ ಆಫೀಸ್ಗೆ ಹೋದ್ವಿ.
ವೀಕ್ಷಕರೇ, ಇದು A C A C office ಸಿಬ್ಬಂದಿಗಳು ಇಲ್ಲಿ ಇಲ್ಲಿರೋದು.
ಇಲ್ಲಿ ಇರೋದಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಖಾಲಿ, ಹತ್ತುವರೆ ಆದ್ರೂ ಯಾರು ಬಂದಿಲ್ಲ. ಮತ್ತ ಆಮೇಲೆ ಇಲ್ಲಿ ಈ ಸಿಬ್ಬಂದಿಯವರು ಕೂಡ ಬಂದಿಲ್ಲ ಇಲ್ಲಿ. ಮತ್ತ ಆಮೇಲೆ ಇಲ್ಲಿ ಇವ್ರು ಟಪಾಲ್ ಸೆಕ್ಷನ್ ಮೇಡಮ್, ಹಾ ಇವ್ರು ಟಪಾಲ್ ಸೆಕ್ಷನ್ ಇವರು ಕೂಡ ಬಂದಿಲ್ಲ ನೋಡಿ. ಮೇಡಮ್ ತಮ್ಮ ಹೆಸರು?
ನಾಗರತ್ನ.
ನಾಗರತ್ನ ಮೇಡಮ್. ಇವ್ರು ಕಾ ಇವ್ರು ಮಾತ್ರ ಬಂದಿದ್ದಾರೆ. ಬೇ ಎಷ್ಟು ಯಾವ ಬಂದ್ರಿ ಮೇಡಮ್? ಇವಾಗ ಆವಾಗಲೇ ಬಂದು ಹೋದ್ರು.
ಒಂಬತ್ತು ಕಾಲಿಗೆ ಬಂದಿದೆ ಸರ್.
ಒಂಬತ್ತು ಕಾಲಿ ಬಂದಿದ್ರಾ? ಆಯ್ತು, ತುಂಬಾ ಧನ್ಯವಾದಗಳು ಮೇಡಮ್.
ಸರಿ ಸರ್.
ಈ ತರ ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಯಾರು ಒಬ್ರಾದ್ರೂ ಇಲ್ಲ. ಮತ್ತೆ ಏನು ಬರ್ಡೇ ಪಾರ್ಟಿ ಬರ್ಡೇ ಪಾರ್ಟಿ ಮಾಡಿದ್ದಾರೆ ಇಲ್ಲಿ. ಇದು ಆಫೀಸ ಅವ್ರ ಮನೇಲಿ ಯಾರು ಹೇಳಿ, ಯಾವ ಏನು ಏನು ಹೇಳ್ಬೇಕು ಹೇಳಿ?
ಏ ಬಡ್ಡಪ್ಪ, ಏ ಸಾಹೇಬ ಸಾಹೇಬ್ ಬರ್ತಾರೆ.
ಏ ಯಾರು ಇಲ್ರಿ ಸಾಹೇಬ್ ಅಂತಂದ್ರೆ ಅವ್ರ ಮನೇಲಿ ಮಾಡ್ಕೊಂತ ಹೇಳ್ರಿ, ಇಲ್ಲಾಂದ್ರೆ
ಯಾರ್ದಾರ ಇರ್ಲಿ, ಸಾಹೇಬ್ ಇದ್ರೆ.
ಏ ಮನ್ಯಾಗ ಮಾಡಿದ್ರು, ಮನ್ಯಾಗ ಮಾಡಿದ್ದಾರೆ, ಮನ್ಯಾಗ ತೊಗೊಂಬಂದಿದ್ರು ಅವರು.
ದೊಡ್ಡ ಯಾವ್ದಾದ್ರು ಹೋಟ್ಲಿಗೆ ಹೋಗಂತ ಹೇಳ್ರಿ. ಇಲ್ಲಿ ಬಂದ್ ಮಾಡ್ಬಿಡೋದ ಬರ್ಡೇ ಪಾರ್ಟಿ? ಅಲ್ಲ, ಮನೆ ತಗೊಂಬರ್ರಿ, ಏನ್ ಮಾಡ್ರಿ ಇಲ್ಲಿ ಇಡೋದಾಕೆ ಹೋಗಿ ಹಂಚ್ಬೇಕು.
ಈಗ ಹಂಚಕ್ಕೆ ಬಂದಿಲ್ಲ ಅಂತೇಳಿ ಹಂಗೈತಿ.
ನೋಡಿ ನೋಡಿ ವೀಕ್ಷಕರು, ಇಲ್ಲಿ ಬೆರಳೆಣಿಕೆ ಅಷ್ಟು ಮಾತ್ರ ಸಿಬ್ಬಂದಿಯರು ಬರ್ತಾರೆ ಟೈಮ್ ಸರಿ. ಅದು ಇದರ ಬಗ್ಗೆ ತಹಸೀಲ್ದಾರ್ ಆಗ್ಲಿ ಎ ಸಿ ಅವರು ಆಗ್ಲಿ ಯಾಕೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಅವ್ರಿಗೆ ಕೇಳ್ಬೇಕಾದ ಪ್ರಶ್ನೆನೆ ಅದೇ ಪ್ರಶ್ನೆನ ಕೇಳೋಣ ಎ ಸಿ ಸಾಹೇಬರಿಗೆ. ಎ ಸಿ ಅಂತ ಹೇಳಿ ಶುಭಂ ಶುಕ್ಲಾ ಅಂತ ಹೇಳಿ ಇವ್ರು ಬಂದ್ಬಿಟ್ಟು ಇವ್ರು ಕ್ಲಾರ್ಕ್ ಕೇಳಿದೆ, ಅವ್ರು ಹೇಳ್ತಾ ಇದ್ದಾರೆ ಹಳ್ಳಿ ಮೇಲೆ ಹೋಗಿದಾರಂತೆ.
ಇದ ಈಗ ಹೊರಗೆ.
ಹಳ್ಳಿ ಮೇಲೆ ಹೋದ್ರೆ ಒಂದು ಹಳ್ಳಿ ಮೇಲೆ ಹೋಗಿದಂತ ಹೇಳಿ ಒಂದು ನೋಟಿಸ್ ಹಚ್ಚ ನೋಟಿಸ್ಗೆ ಹಚ್ಚದ್ ಬೇಡವಾ, ನಾನು ಹಳ್ಳಿ ಮೇಲೆ ಇಲ್ಲ, ಜನಗಳು ಬರಬೇಡಿ ಅಂತಂತೇಳಿ. ಅದು ಅವ್ರ ಕರ್ತವ್ಯ ಯಾವುದೇ ಇಲ್ಲ. ಇವಾಗ ಯಾರೋ ಹಳ್ಳಿಯಿಂದ ಎ ಸಿ ಅವ್ರು ಇದಾರೆ ಅಂತಂತ ಹೇಳಿ ಬಂದ್ಬಿಡ್ತಾರೆ. ಹಳ್ಳಿಯಿಂದ ಹಳ್ಳಿಯಿಂದ ಎ ಸಿ ಅವ್ರು ಇದಾರಂತ ಬಂದು ಇಲ್ಲಿ ಬಂದ್ರೆ, ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಸಿಬ್ಬಂದಿಯವರು ಹೇಳ್ಬಿಡ್ತಾರೆ ಹಳ್ಳಿ ಮೇಲೆ ಹೋಗಿದ್ದಾರೆ ಅಂತಂದ್ರೆ. ಸಮಯ ವ್ಯರ್ಥ ಅಲ್ಲ ಇಲ್ಲಿವ್ರಿಗೆ ಬಂದಿದ್ದು ಕೂಡ. ಹಾಗಾದ್ರೆ ಸಾಮಾನ್ಯ ಇಲ್ಲಿ ಇವ್ರುಗಳ ಮಧ್ಯೆ ಇವ್ರು ಮಾಡೋ ಒಂದು ಕೇರ್ಲೆಸ್, ಒಂದ್ ಸಮಯ ಪ್ರಜ್ಞೆ ಇಲ್ಲ, ಏನಿಲ್ಲ, ಮನಸ್ಸು ಬಂದಾಗ ಹೋಗೋದು, ಮನಸ್ಸು ಬಂದಾಗ ಯಾವಾಗಾದ್ರು ಎಲ್ಲಾರು ಹಳ್ಳಿ ಮೇಲೆ ಹೋಗ್ಬಿಡೋದು. ಹ ಹಾಗಾದ್ರೆ ಅದೇ ಹಳ್ಳಿಯಿಂದ ಎ ಸಿ ಅವ್ರದ್ದು ಹತ್ರ ಕೆಲಸ ಕೇಳ್ಕೊಂಡ್ ಬಂದ್ರೆ ಅವ್ರ ಗತಿ ಏನ್ ಹೇಳಿ? ಹಳ್ಳಿಗೆ ಹೋದ್ರ ಸರಿ, ಹಳ್ಳಿಗೆ ಹೋಗಿದ್ದೀನಪ್ಪ ಅಂತ ಹೇಳಿ ಇಲ್ಲಿ ಗೋಡೆ ಮೇಲೆ ಒಂದು ನೋಟಿಸ್ ಅಂಟಿಸ್ಬೋದಲ್ಲ, ಅವ್ರ ಮನ್ಸು ಬಂದಂಗೆ ಹೋಗೋದು, ಅವ್ರ ಮನ್ಸು ಬಂದಂಗೆ ಬರೋದು, ಈ ತರ ನಡೀತದೆ.
ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಸರ್ಕಾರಿ ಆಫೀಸ್ಗಳು ಅಂದ್ರೆ ಏನ್ ಬೇಕಾದ್ದು ಮಾಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸಿಬ್ಬಂದಿಯವರು ಹೇಳ್ತಾರೆ, ಇಲ್ಲ ಸರ್ ಮನೆಯಿಂದ ನಮಗ್ ಕೊಡೋಕಂತ ಕೇಕ್ ತಂದಿದ್ರು ಅಂತ ಹೇಳ್ತಾ ಇದ್ದಾರೆ. ಮನೆಯಿಂದ ಸಿಬ್ಬಂದಿ ಕೊಡೋಕೆ ತಂದಿದ್ದಾರೆ ಅಂತ ಹೇಳ್ತಾರೆ. ಸರಿ, ಒಪ್ಕೊಳ್ಳೋಣ. ಎ ಸಿ ಅವರಿಗೆ ಸಿಬ್ಬಂದಿಗಳ ಮೇಲೆ ಅಷ್ಟೊಂದು ಕಾಳಜಿ ಇದ್ರೆ ಸಿಬ್ಬಂದಿಗಳನ್ನ ಹುಟ್ಟುಹಬ್ಬಕ್ಕೆ ತಮ್ಮ ಮನೆಗೆ ಕರಿಬಹುದಲ್ಲ? ಹ? ನೋಡಿ, ಇದೆಲ್ಲ ಬೇಡ. ನಿಮ್ಮ ಆಡಂಬರ ಏನೇ ಇದ್ರೂ ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಇದೇ ಎ ಸಿ ಅವರಿಗೆ ಎ ಸಿ ಅವ್ರ ಬಗ್ಗೆ ನಿಮ್ಗೊಂದು ಕ್ಲಿಯರಿಟಿ ಕೊಡ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ಹದಿನೈದು ದಿನಗಳ ಹಿಂದೆ ನಾನು ನಮ್ಮ ಒಬ್ಬ ಸ್ನೇಹಿತರೊಬ್ಬರು ಎ ಸಿ ಅವರನ್ನು ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ. ಅದು ನಮಗೋಸ್ಕರ ಅಲ್ಲ, ಅಲ್ಲಿ ನಮ್ಮ ಯಾವ ಕೆಲಸನೂ ಇರ್ಲಿಲ್ಲ. ಒಂದು ವಿಷಯ ಅವರ ಗಮನಕ್ಕೆ ತರೋಕೆ ಅಂತ ಹೋಗಿದ್ವಿ. ಆದ್ರೆ ಆ ವಿಷಯ ಏನಪ್ಪಾ ಅಂದ್ರೆ ಇದೇ ಇದೆ ನಾವು ನಾವು ಹೇಳಿದ್ವಿ ಅವರಿಗೆ ಏನಂತ, ಸರ್ ನಿಮ್ಮ ಸಿಬ್ಬಂದಿಗಳು ಮತ್ತು ತಹಸೀಲ್ದಾರ್ ಆಫೀಸಲ್ಲಿ ಇನ್ನುಳಿದ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಯಾರು ಬರ್ತಾ ಇಲ್ಲ ಅಂತ ಹೇಳಿದ್ವಿ. ಅದಕ್ಕೆ ಎ ಸಿ ಅವರು ಹೇಳಿದ್ದೇನಂದ್ರೆ, ಬಂದಿಲ್ಲ ಅನ್ನೋಕೆ ನಿಮ್ ಕಡೆ ಏನಾದ್ರೂ ಸಾಕ್ಷಿ ಇಟ್ಟಿದ್ದೀರಾ ಅಂತ ಹೇಳಿದ್ರು. ನೇರವಾಗಿ ಕೇಳಬೇಕಾದ ಪ್ರಶ್ನೆನೇ ಕೇಳಿದ್ರು. ಅವಾಗ ನಾವೇನ್ ಹೇಳಿದ್ವಿ ಹೇಳಿದ್ವಿ ಅಂದ್ರೆ, ಆ ತರ ಯಾವ ಸಾಕ್ಷಿ ಏನೂ ಇಲ್ಲ ಸರ್, ಮತ್ತೆ ಸಮಯಕ್ಕೆ ಸರಿಯಾಗಿ ಬಂದಿಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ಅಂತ ನಮ್ಗೆ ಕ್ವಶನ್ ಮಾಡಿದ್ರು. ಅದಕ್ಕೆ ನಾವು ಸಾಕ್ಷಿ ತಗೊಂಡೇ ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಬಂದ್ಬಿಟ್ವಿ. ಇವಾಗ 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 ವಿಡಿಯೋ ಸಮೇತ ಸಾಕ್ಷಿಯನ್ನು ಕೊಟ್ಟಿದ್ದೀವಿ. ನೋಡೋಣ ಎ ಸಿ ಸಾಹೇಬರು ಏನ್ ಕ್ರಮ ತಗೋಬಹುದು ಅಂತ ಕಾದ್ ನೋಡ್ಬೇಕಾಗಿದೆ. ಇನ್ನು ನಾಲ್ಕನೇ ನಾಲ್ಕನೇದು ಭೂ ದಾಖಲೆ ಆಫೀಸ್. ಭೂ ದಾಖಲೆ ಭೂ ದಾಖಲೆ ಆಫೀಸ್ ಹೋಗೋಣ ಬನ್ನಿ, ಅಲ್ಲಿ ಆದ್ರೂ ಬಂದಿರ್ಬೋದು ಅಂತ ಅನ್ಸುತ್ತೆ. ಬನ್ನಿ ಹಾಗಾದ್ರೆ ಒಂದ್ಸಾರಿ ಆ ಭೂ ದಾಖಲೆ ಆಫೀಸ್ ನೋಡ್ಕೊಂಡ್ ಬರೋಣ. ನೋಡಿದ್ರಲ್ಲ, ಇಲ್ಲಿಯೂ ಕೂಡ ಅದೇ ಪರಿಸ್ಥಿತಿ ಸ್ನೇಹಿತರೆ. ಈ ಆಫೀಸ್ ರೈತರ ಪಾಲಿಗೆ ಒಂದು ಪಾಠಶಾಲೆ ಇದ್ದಂತೆ. ಭೂ ದಾಖಲೆ ಅಧಿಕಾರಿ ಅಂದ್ರೆ ರೈತರ ಪಾಲಿಗೆ ಜಮೀನಿನ ಬಗ್ಗೆ ಒಳ್ಳೆ ದಾರಿ ತೋರಿಸೋ ಒಬ್ಬ ಶಿಕ್ಷಕನೇ ಇದ್ದ ಹಾಗೆ. ಆದ್ರೆ ಇಲ್ಲಿ ಆಫೀಸ್ ಹೋಗಿ ಒಂಥರ ಕೊಂಡವಾಡ ಆಗಿಬಿಟ್ಟಿದೆ.
ಇದು ಭೂ ದಾಖಲೆಗಳ ಸಹಾಯ ನಿರ್ದೇಶಕ ಕಚೇರಿ. ಇವತ್ತು ಇವಾಗ ಸಮಯ ಎಷ್ಟಾಯ್ತು? ಹತ್ತುವರೆ. ಹತ್ತುವರೆ. ಇವಾಗ ಒಂದು ಹತ್ತು ನಿಮಿಷ ಮುಂಚೆ ಒಂದು ಬಾಗಿಲ ತೆರೆದಿತ್ತು, ಇವಾಗ ತಾನೇ ಕ್ಲೋಸ್ ಆಗಿದೆ. ಹಂಗಾದ್ರೆ ಕೇಳೋರಿಲ್ವಾ, ಹೇಳೋರಿಲ್ವಾ? ಹೇಳಿ ನೋಡೋಣ. ಇವಾಗ ಎ ಸಿ ತಹಸೀಲ್ದಾರ್ ಇದಾರೆ, ಅವ್ರ ಜವಾಬ್ದಾರಿ ಅವ್ರು ಹೇಳ್ಬೇಕಲ್ವಾ? ಅವ್ರು ಹೇಳಿಲ್ಲ. ಯಾಕೆ ಅಂದ್ರೆ ವೀಕ್ಷಕರೇ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇವರು ಸರ್ಕಾರಿ ನೌಕರರ ಎಲ್ಲರೂ ಒಂದೇ ಗುಟ್ಟು. ಅವ್ರನ್ನ ಇವ್ರನ್ನ ಬಿಟ್ಕೊಳಲ್ಲ, ಇವ್ರನ್ನ ಅವ್ರನ್ನ ಬಿಟ್ಕೊಳಲ್ಲ. ಇವಾಗ ಅವ್ರ ಹೊಲದಲ್ಲಿ ಎಷ್ಟೋ ರೈತರು ಹೊಲದಲ್ಲಿ ಎಷ್ಟೋ ಕೆಲಸ ಇದ್ರು ಬಿಟ್ಟು ಬಂದಿರ್ತಾರೆ. ಯಾಕೆ? ಕೆಲಸ ಆಗ್ಲಂತ ಹೇಳಿ ಏನಾದ್ರು ಹೊಲಕ್ಕೆ ಸಂಬಂಧಪಟ್ಟಿದ್ದು ಏನಾದ್ರು ಕೆಲಸ ಇದ್ರೆ ಅವು ಮಾಡ್ಕೊಳ್ಳೋ ಅಂತ ಹೇಳಿ ಒಂದು ಅವರ ಅಮೂಲ್ಯವಾದ ಸಮಯವನ್ನು ಬಿಟ್ಟು ಬಂದಿರ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಇರೋದೇ ಇಲ್ಲ ಅಧಿಕಾರಿಗಳು. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎ ಸಿ ಅವರು ಉತ್ತರ ಕೊಡ್ಲೇಬೇಕು, ತಹಸೀಲ್ದಾರ್ ಉತ್ತರ ಕೊಡ್ಲೇಬೇಕು.
ಮುಂದಿನ ಆಫೀಸು ಆಹಾರ ನಾಗರಿಕ ಸರಬರಾಜು ಕೇಂದ್ರ, ಅಂದ್ರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತ ಆಫೀಸ್. ಬನ್ನಿ ಅಲ್ಲಿ ಕೂಡ ನೋಡ್ಕೊಂಡ್ ಬರೋಣ, ಆ ಸಾಹೇಬ್ರಾದ್ರೂ ಬಂದಿದಾರೋ ಇಲ್ಲೋ ಅನ್ನೋದನ್ನು.
ಇಲ್ಲಂತೂ ಬೀಗನೇ ತೆಗೆದಿಲ್ಲ. ಹೇಗ್ ಕಾಣ್ತಾ ಇದೆ ಅಂದ್ರೆ ಯಾರೋ ದೊಡ್ಡ ಅಧಿಕಾರಿಗಳು ಬಂದು ಏನೋ ಸಮಸ್ಯೆ ಆಗಿ ಲಾಕೌಟ್ ಮಾಡಿ ಹೋಗಿದ್ದಾರೆ ಅನ್ನೋ ತರ ಕಾಣ್ತಾ ಇದೆ. ನೋಡಿ, ಕೆಲವೊಂದು ಕುಟುಂಬಗಳು ರೇಷನ್ ಕಾರ್ಡ್ ಇಲ್ಲದನೆ ಪರಿದಾಡ್ತಾ ಇದ್ದಾವೆ ಸ್ನೇಹಿತರೆ. ಇಲ್ಲಿ ನೋಡಿದ್ರೆ ಫುಡ್ ಇನ್ಸ್ಪೆಕ್ಟರ್ ನಾಪತ್ತೆ.
ಜನಗಳು ಸ್ಪಂದಿಸೋರೇ ಬಂದಿಲ್ಲ ಮೇಲೆ. ಅಂದ್ರೆ ಫುಡ್ ಇನ್ಸ್ಪೆಕ್ಟರ್, ಫುಡ್ ಫುಡ್ ಆಹಾರ ಅಧಿಕಾರಿಗಳೇ ಬಂದಿಲ್ಲ. ಅಂದ್ರೆ ಜನಗಳು ಎಲ್ಲಿ ಹೋಗ್ಬೇಕು ಹೇಳಿ? ಎಲ್ಲೋ ಎಷ್ಟೋ ರೇಷನ್ ಕಾರ್ಡ್ ಸಮಸ್ಯೆಗಳು ಇರ್ತವೆ, ಹಾ ತಿದ್ದುಪಡಿ ಇರುತ್ತವೆ, ಅರ್ಜಿ ಏನೋ ಒಟ್ಟು ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಆ ಜನಗಳು ಹಳ್ಳಿಯಿಂದ ಬಂದ್ರೆ ಇವ್ರು ನಂಬ್ಕೊಂಡು ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ ಈ ಸಮಯದಲ್ಲಿ ಇಲ್ಲ ಅಂತಂದ್ರೆ ನೀವೇ ಹೇಳಿ ನೋಡಿ. ಇವಾಗ ಸಮಯ ಆಲ್ರೆಡಿ ಹತ್ತುವರೆ, ಹತ್ತು ಮೂವತ್ತೈದು ಆಯ್ತು, ಅಂದ್ರೂ ಕಾಣ್ತಾ ಇಲ್ಲ. ಯಾಕೆ? ಸರ್ಕಾರ ಕೆಲಸ ಅಂದ್ರೆ ಅಷ್ಟು ಬೇಜವಾಬ್ದಾರನ?
ನೆಕ್ಸ್ಟ್ ನೆಕ್ಸ್ಟ್ ಆರನೇದು ಖಜಾನೆ ಕಚೇರಿ. ಅಂದ್ರೆ ಯಾವುದೇ ಸರ್ಕಾರಿ ವೇತನಕ್ಕೆ ಸಂಬಂಧಪಟ್ಟಂತ ಒಂದು ಆಫೀಸ್. ಈ ಆಫೀಸಲ್ಲಿ ಬಂದಿರಬಹುದು ಅನ್ಸುತ್ತೆ. ಬನ್ನಿ ಇಲ್ಲೊಂದ್ಸಾರಿ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ದೊಡ್ಡ ಅಧಿಕಾರಿ ಬಂದಿದ್ದಾರೆ, ಸಿಬ್ಬಂದಿಗಳು ಯಾರು ಬಂದಿಲ್ಲ. ಹೀಗೆ ಹೀಗೆ ಆದ್ರೆ ಸಾಮಾನ್ಯ ಜನಗಳು ತುಂಬಾ ಕಠೋರ ಪರಿಸ್ಥಿತಿ ಅನುಭವಿಸ್ ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಹಳ್ಳಿಯ ಸಾಮಾನ್ಯ ಜನಗಳು ಏಜೆಂಟ್ಗಳನ್ನ ಹಿಡಿಯೋದು ಯಾಕೆ ಯಾಕೆ ಅಂತ ಗೊತ್ತಾ? ಇಂಥ ಜಂಜಾಟಗಳು ಬೇಡಪ್ಪ ಅಂತ. ಸರಿಯಾದ ಸಮಯಕ್ಕೆ ಬರಂಗಿಲ್ಲ, ಹ ಕಾರಣ ಹೇಳ್ತಾರೆ. ಕಾರಣ ಸರ್ಕಾರಿ ನೌಕ ನೌಕರಸ್ಥ ಮಾಡೋ ಕೆಲಸದ ಬೇಜವಾಬ್ದಾರಿತನ. ನೆಕ್ಸ್ಟ್ ಏಳನೇದು ಅಭಿಲಾಖೆ ಆಫೀಸ್. ಅಂದ್ರೆ ಯಾವುದೇ ಪುರಾತನ ದಾಖಲೆಗಳು ಇದ್ರೆ ಇಲ್ಲಿ ಲಾಕರ್ಗಳಲ್ಲಿ ಜೋಪಾನವಾಗಿ ಇಟ್ಟಿರ್ತಾರೆ ಸ್ನೇಹಿತರೆ. ಬನ್ನಿ, ಅವರಾದ್ರೂ ಡ್ಯೂಟಿ ಟೈಮ್ಗೆ ಬಂದಿರ್ಬೋದು ಅನ್ಸುತ್ತೆ. ಅದೊಂದ್ಸಾರಿ ನೋಡ್ಕೊಂಡು ಬಂದೇ ಬಿಡೋಣ. ನೋಡಿ, ಇಲ್ಲಿ ಕೂಡ ಅದೇ ಪ್ರಾಬ್ಲಮ್. ಇಲ್ಲಿ ಹಳ್ಳಿಯಿಂದ ಯಾರಾದ್ರೂ ದಾಖಲೆ ಕೇಳ್ಕೊಂಡು ಬಂದ್ರೆ ಕೊಡೋರು ದಿಕ್ಕಿಲ್ಲ, ಲಾಕ್ ಮಾಡಿದ್ದಾರೆ.
ಇಲ್ಲಿ ಆ, ಏನಾದ್ರೂ ಡಾಕ್ಯುಮೆಂಟ್ಸ್ ಕೇಳ್ಕೊಂಡ್ ಬಂದ್ರೆ ಜನಗಳು ಸಮಯ ನೋಡಿ ಇಲ್ಲಿ ಯಾಕೆ ಎಲ್ಲಿ ಹೋಗಿ ಕೇಳಿ ಅಂದ್ರೆ ಸಮಯ ಪ್ರಜ್ಞೆ ಇಲ್ಲ. ಇದು ಅದೇ ಯಾರಾದ್ರೂ ಒಂದು ಹಳ್ಳಿಯಿಂದ ಜನಗಳು ಕೇಳ್ಕೊಂಡ್ ಬಂದ್ರೆ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ಸ್ ಕೊಡೋರ್ ದಿಕ್ಕಿಲ್ಲ. ಇಲ್ಲಿ ಬೇರ್ಲೆಸ್, ಬೇಜವಾಬ್ದಾರಿ. ಸಮಯ ಒಂದು ಸಮಯ ಇಲ್ಲ, ಒಂದು ಊಟದ ಸಮಯ ಇಲ್ಲ, ಹೋಗೋ ಸಮಯ ಇಲ್ಲ, ಗೊತ್ತಿಲ್ಲ, ಬರೋ ಸಮಯ ಗೊತ್ತಿಲ್ಲ. ಒಟ್ಟಿನಲ್ಲಿ ಡ್ಯೂಟಿಗೆ ಹೋಗ್ಬೇಕು ಹೋಗ್ಬೇಕು.
ನೋಡಿ, ನಮ್ಮ ಸವಣೂರ್ ತಾಲೂಕಿನ ತಹಸೀಲ್ದಾರ್ ಆಫೀಸಿನ ಪರಿಸ್ಥಿತಿ ಎಲ್ಲಿ ಬಂದ್ಬಿಟ್ಟಿದೆ ಅಂತ ದೇವರೇ ಕಾಪಾಡಬೇಕು ಇಂಥವ್ರಿಗೆ. ಇನ್ ನೆಕ್ಸ್ಟ್ ಉಪ ತಹಸೀಲ್ದಾರ್ ಅಂದ್ರೆ ಗ್ರೇಡ್ ಟೂ ತಹಸೀಲ್ದಾರ್. ಬನ್ನಿ, ಪಾಪ ಅವರಾದ್ರೂ ಬಂದಿರ್ಬೋದು ಏನೋ ಅಂತ ಅವರ ಆಫೀಸ್ಗೊಮ್ಮೆ ನೋಡ್ಕೊಂಡ್ ಬರೋಣ.
ಯಾರೋ ಗಣೇಶ್ ಸವಣೂರಂತೆ, ಇನ್ನೂವರೆಗೂ ಬಂದಿಲ್ಲ, ಲಾಕ್ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ಕಾದು ನೋಡಿ ಅದೇ ಆಫೀಸಿಗೆ ಹೋದ್ವಿ, ಉಪ ತಹಸೀಲ್ದಾರ್ ಆಫೀಸಿಗೆ. ಆವಾಗ ಉಪ ತಹಸೀಲ್ದಾರ್ ಸಾಹೇಬರು ಬಂದಿದ್ರು ಬಂದಿದ್ರು ಬಾಗಿಲದಲ್ಲಿ ನಿಂತಿದ್ರು. ಬಂದ ಬಳಿಕ ಡ್ಯೂಟಿ ಟೈಮ್ ಪ್ರಶ್ನೆ ಮಾಡಿದ್ದಕ್ಕೆ ಅವರು ಎಷ್ಟು ದುರಹಂಕಾರದಿಂದ ಮಾತಾಡಿದ್ರು ಅಂದ್ರೆ, ಒಂದ್ಸಾರಿ ಈ ವಿಡಿಯೋ ನೋಡಿ ವೀಕ್ಷಕರೇ.
ಸರ್ ನಮಸ್ಕಾರ.
ಹ್ಞೂ ಹೇಳಿ.
ನೋಡಿ, ಇಷ್ಟು ಕೇರ್ ಕೇರ್ಲೆಸ್ ಹೇಳ್ರಿ, ಒಂದು ರೆಸ್ಪೆಕ್ಟ್ ಕೂಡ ಇಲ್ಲ.
ಅಲ್ಲ ಹೇಳ್ರಿ ಅಂದೆ ನಾನು.
ಅಲ್ಲಿ ಫೋನ್ ಆಪರೇಟ್ ಮಾಡ್ತಾರೆ, ಹಾ ಹೇಳ್ರಿ. ಇಷ್ಟು ದುರಂಕಾರಿ, ಬರೇ ದುರಂಕಾರಿ ಅಂದ್ರೆ ಕೇಳೋರಿಲ್ವಾ, ಹೇಳೋರಿಲ್ವಾ? ಏನ್ ಇವ್ರು ಮಾಡಿದ್ದೇ ಇಲ್ಲ?
ಜಯಂತಿ ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್
ಹಾ ಹೇಳ್ರಿ, ಏನು ಇದು? ಹ ಏ ಅಂಬೇಡ್ ಒಂದ್ ನಿಮಿಷ, ಅಂಬೇಡ್ಕರ್ ನೋಡಿ, ಏನೋ ಏನೋ ಇದು ಹೇಳ್ಬೇಡಿ.
ಸರ್ ಸರ್ಕಲ್ದಾಗ ಇದ್ವಿ ನಾವು. ಎಲ್ಲ
ಏ ಹಚ್ಬೋದಲ್ಲ ಅಂಬೇಡ್ಕರ್, ಏನು ಅಂಬೇಡ್ಕರ್
ಇವತ್ತು ದಿನಾಚರಣೆ ಐತೆ ಇವತ್ತು.
ಅಂಬೇಡ್ಕರ್ ದಿನಾಚರಣೆ ಹೋಗಿದ್ದೀರಿ ಅಂತೇಳಿ ಹಚ್ಬೋದಾಗಿತ್ತಲ್ಲ ಇಲ್ಲಿ,
ಎಲ್ಲಿ ಈಗ ಬರಮಂದ ಅಲ್ಲಿ ಮುಗಿಸ್ಕೊಂಡ ಬಂದೇವು ಸರ್ಕಲ್ನಾಗ ನಾವು.
ಹೌದಲ್ಲ?
ಹಾ ಏನ್ ಅಲ್ಲ ಅಲ್ಲ ಏನ್ ಹೇಳಿದೆ ನಿಮ್ಗೆ?
ಅಲ್ಲ ಇಲ್ಲ ಅಂತ ಹೇಳೋದು ಅಲ್ಲಿ ಏನೋ ಸಂಸ್ಕೃತಿ ಕಲ್ಸಿದ್ದಾರ ಅಂತ ಮಾತಾಡೋದು.
ನಿಮ್ಗೆ ಏನಂತ ಮಾತಾಡ?
ಅಲ್ಲಿ ಬಂದಿರೋದೇ ಮೇನು, ಬಂದಿರೋದೇ ಲೇಟ್ ಆಗಿ ಅದನ್ನ ಒಂದು ಹೇಳಿ ಮಾಡಿ ನೋಡಿ ಏನು ಸ್ವಲ್ಪ ಇದು ಮರ್ಯಾದೆ ಬೇಡ, ಮಾತಾ ಮಾತಾಡ್ತಾರೆ ಮುಂದಿದ್ದಾರೆ, ಮರ್ಯಾದೆ ಬೇಕು.
ನಿಮಗೆ ಮರ್ಯಾದೆ ಕೊಟ್ಟನೆ ಕೇಳತ್ತೇನೆ, ಹೇಳ್ರಿ ಅಂತಂದೆ ನಾನು.
ಹ ಇಲ್ಲಿವರೆಗೂ ಹೇಳ್ರಿ ಅಂದ್ರೆ ವೀಕ್ಷಕರು ನೋಡಿ, ಇಲ್ಲೇ ನೋಡಿ ಎಷ್ಟು ಮಾತಲ್ಲಿ ಬದಲಾವಣೆ ಇದೆ ಅಂತ.
ಏನಂದ ನನಗೆ?
ಹೇಳೋ ಗೀಳೋ ಅಂತ ಹೇಳಿ ಈ ಕಡೆ ಮೊಬೈಲ್ ಆಪರೇಟ್ ಮಾಡ್ತಾ ಇದ್ರೆ ಈ ಕಡೆ ಕೇರ್ಲೆಸ್ ಆಗಿ ಮಾತಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ತಹಸೀಲ್ದಾರ್ ಬಿಟ್ರೆ ಇವರೇ ಗ್ರೇಟು ತಹಸೀಲ್ದಾರ್ ಅಂತವ್ರಿಗಿಂತ ಅಹಂಕಾರ.
ಅಲ್ಲ ತರ್ಸಿ
ಎಸ್ ಎಸ್ ನೆಕ್ಸ್ಟ್ ಒಂಬತ್ತು, ಚುನಾವಣಾ ಅಧಿಕಾರಿ. ಈ ವೋಟಿಂಗ್ ಕಾರ್ಡ್ ಸಂಬಂಧಪಟ್ಟ ಸಮಸ್ಯೆ ಏನಾದ್ರೂ ಇದ್ರೆ ಜನರೇ ಇಲ್ಲೇ ಬರೋದು. ಆ ಆಫೀಸಲ್ಲಿ ಡ್ಯೂಟಿಗೆ ಬಂದಿದ್ದಾರೋ ಇಲ್ಲ ಅಂತ ನೋಡ್ಕೊಂಬರೋಣ ಬನ್ನಿ. ಎರಡು ಜನ ಸಿಬ್ಬಂದಿ ಮಾತ್ರ ಇದ್ದಾರೆ, ಮೇನ್ ಅಧಿಕಾರಿನೇ ಇಲ್ಲ.
ಇಲ್ಲಿ ಸಮಸ್ಯೆಗಳು ಕೇಳ್ಕೊಂಡ್ ಬಂದಿರ್ತಾರೆ. ಆ ಸಮಸ್ಯೆಗಳಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಸೋಮಪ್ಪ ನಾಯಕರ್ ಅಂತ ಇದು ಸಿರಸ್ತಾರರು. ಸಿರಸ್ತಾರರು ನೋಡಿ, ಪಾಪ ಸಿಬ್ಬಂದಿಯವರು ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ಮೇಲಾಧಿಕಾರಿ ಅಂದ್ರೆ ಎಂ ಎ ಮಾಡಿದವರು ಸಿರಸ್ತಾರರಿಲ್ಲ. ಹತ್ತುವರೆ ಆಯ್ತು, ಹತ್ತು ಮೂವ ಹತ್ತು ನಾಲ್ಕಾಯ್ತು. ಹೇಳಿ ನೀವೇ ನೋಡಿ. ಅಂದ್ರೆ ಇಲ್ಲಿ ಸಿಬ್ಬಂದಿಗಳಿಗಿರೋ ಜವಾಬ್ದಾರಿ ಮೇಲಾಧಿಕಾರಿಗಳಿಗಿಲ್ಲ. ಅಂದ್ರೆ ನಾ ಹೇಳ್ತಾ ಇದ್ದೇನು, ಮೇಲಾಧಿಕಾರಿಗಳನ್ನು ದುರಂಕಾರನ.
ಏನ್ ಮಾಡೋದು ಹೇಳಿ? ವ್ಯವಸ್ಥೆ ಹೀಗೆ ಆದ್ರೆ ಸಾಮಾನ್ಯ ಜನಗಳ ಗತಿ ಏನು? ನೀವೇ ಹೇಳಿ ನೋಡೋಣ. ಇನ್ನು ಹತ್ತನೇದು ಆರ್ ಐ ಆಫೀಸ್, ಅಂದ್ರೆ ಹೊಲದ ಉತ್ತಾರಕ್ಕೆ ಸಂಬಂಧಪಟ್ಟಂತ ಆಫೀಸ್. ಬನ್ನಿ, ಇದಾರೋ ಇಲ್ವಾ ಅನ್ನೋದನ್ನ ಒಂದ್ಸಾರಿ ನೋಡೋಣ.
ಎಸ್, ಕುರ್ಚಿ ಖಾಲಿ, ಕೆಲಸ ಬೇಡ, ಸರ್ಕಾರಿ ಸಂಬಳ ಬೇಕು. ಸಾಮಾನ್ಯ ಜನಗಳ ಪಾಡು ಅದೋ ಗತಿ. ಇನ್ನು ಹನ್ನೊಂದು ನೋಂದಣಿ ಆಫೀಸು, ಅವರಾದ್ರೂ ಬಂದಿರ್ಬೋದು ಅನ್ಸುತ್ತೆ.
ಏನು ಸರ್?
ಹ?
ಅಂಬೇಡ್ಕರ್ ಸರ್ಕಲ್.
ಅಂಬೇಡ್ಕರ್ ಸರ್ಕಲ್ ಇದು ನೋಂದಣಿ ಅಧಿಕಾರಿಗಳು ಅಂತಂದ್ರೆ ಸಬ್ ರಿಜಿಸ್ಟರ್, ಇಂಗ್ಲಿಷ್ ನಲ್ಲಿ ಹೇಳ್ಬೇಕಂದ್ರೆ sub register office.
ಯಾರು ಮಾತಾಡಿದ್ರು ಮಾತಾಡ್ರಿ. ಎಲ್ಲಿ ಹೋಗ್ಯಾರ ಇಲ್ಲ ಮಾತಾಡ್ಕೆ.
Sub register office ಕೂಡ ಇನ್ನೂರಿಗೆ ಬಂದಿಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ. ಹ್ಮ್ ಫಂಕ್ಷನ್ ಕಾರಣ ಏನಂದ್ರೆ ಸಿಬ್ಬಂದಿಗಳು ಹೇಳ್ತಾರೆ ಫಂಕ್ಷನ್ ನಡೀತಾ ಇದೆ, ಅದಕ್ಕೆ ಬಂದಿಲ್ಲ ಅಂತ ಅಂತೇಳಿ. ಯಾಕಂದ್ರೆ ಅಂಬೇಡ್ಕರ್ ಪುಣ್ಯಸ್ಮರಣೆ ಇವತ್ತು, ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಹೋಗಿರಿ, ಹೋಗ್ಲಿ, ಪರವಾಗಿಲ್ಲ. ಯಾಕಂತ ನಾವ್ ಹೇಳೋದು ಅಂತಂದ್ರೆ ಎಲ್ಲೋ ಹೋಗಿಪ್ಪ ನೀವು, ಆದ್ರೆ ಒಂದು ಇಂತಲ್ಲಿ ಹೋಗಿದ್ದ ಅಂತೇಳಿ ಜಸ್ಟ್ ಅಲ್ಲಿ ಬರ್ದು ಹಾಕಿ ಅಷ್ಟೇ, ಮತ್ತೊಂದು ಇನ್ನೇನು ಇವಾಗ ಬಂದಿಲ್ಲ, ನೋಡೋಣ ಮುಂದೆ ಏನಂತಂತೇಳಿ.
ನೋಡಿ ಇಲ್ಲಿ ಅದೇ ಗತಿ. ನೋಡಿ, ಮೇನ್ ಅಧಿಕಾರಿನೇ ಇಲ್ಲ, ಸಿಬ್ಬಂದಿ ಮಾತ್ರ ಇದ್ದಾರೆ. ಹೀಗಾದ್ರೆ ಜಮೀನ್ ಖರೀದಿಗೆ ಅಂತ ಜನಗಳು ಬಂದ್ರೆ ಅಧಿಕಾರಿಯವರು ಬರೋವರೆಗೂ ಕಾಯ್ಬೇಕು. ನೋಡಿ ನಮ್ಮದು ಎಂತ ಕರ್ಮ ಅಂತ. ಸ್ನೇಹಿತರೆ, ಇದೆಲ್ಲ ನೋಡಿದ ಆದ್ಮೇಲೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಅಲ್ಲಿ ಬರೆಯಿರಿ. ಯಾಕಂದ್ರೆ ಇಂಥ ದುರ್ವ್ಯವಸ್ಥೆ ಹೇಗೆ ಸರಿ ಮಾಡ್ಬೋದು ಅಂತ ನಿಮ್ಗೂ ನಿಮ್ಮಲ್ಲಿ ಸ್ವಲ್ಪ ಏನಾದ್ರೂ ಐಡಿಯಾ ಇದ್ರೆ ತಗೊಂಬನ್ನಿ. ಈ ಭಾಗದ ಶಾಸಕರೇ ಶಾಸಕರಿಗೆ ಪಠಾಣ್ರವರಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಈ ಭಾಗದ ಜನ ತಮ್ಮ ಮೇಲೆ ಭರವಸೆ ಇಟ್ಟು ಒಬ್ಬ ಸದೃಢ ನಾಯಕನನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆ ನಾಯಕತ್ವ ಮತ್ತು ಜನಗಳ ನಂಬಿಕೆ ಉಳಿ ಉಳಿಸಬೇಕಂದ್ರೆ ಮೊದಲು ಸವಣೂರ್ ತಹಸೀಲ್ದಾರ್ ಆಫೀಸಿಗೆ ಆಫೀಸಲ್ಲಿರೋ ಸಿಬ್ಬಂದಿಯಿಂದ ಹಿಡಿದು ಮೇಲಾಧಿಕಾರಿಗಳವರೆಗೂ ಅವರ ಕರ್ತವ್ಯದ ಬಗ್ಗೆ ಮತ್ತು ಸಮಯ ಪ್ರಜ್ಞೆ ಬಗ್ಗೆ ಸ್ವಲ್ಪ ತನಿಖೆ ನಡೆಸಿ ಸರ್. ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಈ ನಮ್ಮ ಮಾಧ್ಯಮದ ಪರವಾಗಿ ತಮಗೆ ವಿನಂತಿ ಮಾಡ್ತಾ ಇದ್ದೀನಿ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ತಹಸೀಲ್ದಾರ್ ಆಫೀಸ್ ನಲ್ಲಿರುವ ದಿನ ದಿನನಿತ್ಯ ನಡೀತಾ ಇರೋ ಕರ್ಮಗಳು ಇವು. ಒಂದ್ ದಿವಸ ಅಲ್ಲ, ದಿನನಿತ್ಯ ಇದೇ ಕರ್ಮಗಳು. ಹಾಗಾದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಚೆನ್ನಾಗಿರಿ, ಆರೋಗ್ಯವಾಗಿರಿ. ಎಲ್ಲರಿಗೂ ನಮಸ್ಕಾರ.